ನಮಸ್ಕಾರ ಗೆಳೆಯರೇ, ಪವನ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕದ ರೈತರಿಗೆ ಒಂದು ಮುಖ್ಯದ ಮಾಹಿತಿ ಮತ್ತು ನಿಮ್ಮ ಹತ್ತಿರ ಬ್ಯಾಂಕ್ ಅಕೌಂಟ್ ಇದ್ದರೆ ಈ ಒಂದು ವಿಡಿಯೋನ ಸ್ವಲ್ಪ ಸ್ಕಿಪ್ ಮಾಡಬೇಡಿ. ಕಿಸಾನ್ ಸಮ್ಮಾನ್ ಯೋಜನೆ ಕುರಿತು ಕೂಡ ಒಂದು ಮುಖ್ಯದ ಮಾಹಿತಿಯನ್ನು ಹೇಳುತ್ತೇನೆ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಸಣ್ಣ ರಿಕ್ವೆಸ್ಟ್ ಏನೆಂದರೆ, ನೀವು ಇದುವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಗಂಟೆಯನ್ನು ಬಾರಿಸಿದರೆ ಸಾಕು, ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ತೀರಾ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ನಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಗೆಳೆಯರೆ. ಡಿಸ್ಕ್ರಿಪ್ಷನಲ್ಲಿ Telegram ಚಾನಲ್, ಫೇಸ್ಬುಕ್ ಪೇಜ್ ಲಿಂಕನ್ನು ಕೊಟ್ಟಿದ್ದೇನೆ, ಅಲ್ಲಿಯೂ ಕೂಡ ನೀವು ನಮಗೆ ಫಾಲೋ ಮಾಡಬಹುದು. ಬನ್ನಿ ಗೆಳೆಯರೆ, ಬೇಗನೆ ವಿಡಿಯೋನ ಶುರು ಮಾಡೋಣ. ಹೌದು ಗೆಳೆಯರೆ, ನೀವು ಹಣವನ್ನು ಬೇರೊಬ್ಬರ ಬ್ಯಾಂಕ್ ಖಾತೆಗೆ ತಪ್ಪಾಗಿ ಜಮಾ ಮಾಡಿದರೆ ಏನು ಮಾಡಬೇಕು? ಇದೊಂದು ಮುಖ್ಯದ ಮಾಹಿತಿಯಾಗಿದೆ. ಇದು ಡಿಜಿಟಲ್ ಯುಗ ಗೆಳೆಯರೆ. ಈಗ ನಾವು ಆನ್ಲೈನ್ನಲ್ಲಿ ಯಾರಿಗಾದರೂ ನಿಮಿಷಗಳಲ್ಲಿ ಹಣವನ್ನು ಕಳಿಸಬಹುದು. ಆದರೆ ಈ ಒಂದು ಸೌಲಭ್ಯ ಎಷ್ಟು ಸುಲಭವಾಗಿದೆಯೋ ಅಷ್ಟೇ ಅಪಾಯಕಾರಿಯೂ ಆಗಿದೆ. ಯಾಕಂದರೆ ಅನೇಕ ಬಾರಿ ನಾವು ತಪ್ಪಾಗಿ ಬೇರೆ ವ್ಯಕ್ತಿಗೆ ಹಣವನ್ನು ಅವಸರದಲ್ಲಿ ಕಳುಹಿಸುತ್ತೇವೆ. ಉದಾಹರಣೆಗೆ, ಒಂದು ಸಂಖ್ಯೆ ಹೆಚ್ಚಳ ಅಥವಾ ತಪ್ಪು ಸಂಖ್ಯೆ ನಮೂದಿಸುವುದರ ಮೂಲಕ ಬೇರೆಯವರ ಒಂದು ಅಪರಿಚಿತ ವ್ಯಕ್ತಿಯ ಖಾತೆಗೆ ಹಣ ವರ್ಗಾವಣೆ ಆಗಬಹುದು. ನಮ್ಮ ದೇಶದ ಎಲ್ಲ ಬ್ಯಾಂಕ್ಗಳ RBI ಮಾರ್ಗಸೂಚಿ ಮೇಲೆ ಕಾರ್ಯನಿರ್ವಹಿಸುತ್ತವೆ ಗೆಳೆಯರೆ. ಹೌದು, RBI ಮಾರ್ಗಸೂಚಿಯ ಪ್ರಕಾರ ನೀವು ಏನಾದರೂ ನಿಮ್ಮ ಹಣವನ್ನು ಬೇರೆಯೊಬ್ಬರ ಖಾತೆಗೆ ತಪ್ಪಾಗಿ ಜಮಾ ಮಾಡಿದರೆ ಶೀಘ್ರವೇ ನೀವು ನಿಮ್ಮ ಬ್ಯಾಂಕ್ ಖಾತೆಗೆ ಕಾಲ್ ಅಥವಾ ಇಮೇಲ್ ಮಾಡಬೇಕು ಅಥವಾ ಹೋಗಿ ಭೇಟಿಯಾಗಬೇಕು. ಶೀಘ್ರದಲ್ಲಿ ನೀವು ಈ ಒಂದು ಕ್ರಮವನ್ನು ತೆಗೆದುಕೊಂಡರೆ ತಪ್ಪಾದ ಖಾತೆಯಿಂದ ಹಣವನ್ನು ಮತ್ತೆ ಸರಿಯಾದ ಖಾತೆಗೆ ಹಿಂದಿರುಗಿಸಲು ಬ್ಯಾಂಕ್ ವ್ಯವಸ್ಥೆ ಮಾಡಬೇಕು ಎಂದು RBI ಹೇಳುತ್ತದೆ ಗೆಳೆಯರೆ. ಇದೊಂದು ಮಾಹಿತಿಯಾಗಿತ್ತು. ಇನ್ನು ಕರ್ನಾಟಕದ ರೈತರಿಗೆ ಒಂದು ಮುಖ್ಯದ ಮಾಹಿತಿ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತು. ಹೌದು ಗೆಳೆಯರೆ, ಹಲವಾರು ರೈತರಿಗೆ 7ನೇ ಕಂತಿನವರೆಗೆ ಕಿಸಾನ್ ಸಮ್ಮಾನ್ ಹಣ ಈಗ ಜಮಾ ಆಗಿದೆ. ಇನ್ನು 8ನೇ ಕಂತಿನ ಹಣವು ಕೂಡ ಶೀಘ್ರವೇ ಬಿಡುಗಡೆ ಆಗಲಿದೆ. ಇದರ ನಡುವೆ ಒಂದು ಕಿಸಾನ್ ಸಮ್ಮಾನ್ ಯೋಜನೆಯ ಕೇಂದ್ರ ಸರ್ಕಾರದಿಂದ ಅನರ್ಹರ ಪಾಲುಗಳು ಪಟ್ಟಿ ಒಂದು ಬಿಡುಗಡೆ ಆಗಿದೆ. ಹೌದು ಗೆಳೆಯರೆ, ಇದೊಂದು ವಿಚಿತ್ರ ಮತ್ತು ವಿಶಿಷ್ಟ ಪ್ರಕರಣ ಬೆಳಕಿಗೆ ಬಂದಿದೆ. ತೆರಿಗೆ ಕಟ್ಟುವವರು ನರೇಂದ್ರ ಮೋದಿಯವರ ಕಿಸಾನ್ ಸಮ್ಮಾನ್ ಯೋಜನೆಗಳ ಫಲಾನುಭವಿಗಳಾಗಿದ್ದಾರೆ ಎಂದು ಕೇಂದ್ರ ಸರ್ಕಾರ 2808 ರೈತರನ್ನು ಈಗ ಪತ್ತೆ ಮಾಡಿದೆ. ಹೌದು ಗೆಳೆಯರೆ, ಇವರು ಸರ್ಕಾರದಿಂದ ಪಡೆದ ಹಣವನ್ನು ಹಿಂದೆ ಪಡೆಯಲು ಕೂಡ ಅವರಿಗೆ ಈಗ ನೋಟಿಸ್ ಕೂಡ ಈಗ ರೆಡಿ ಮಾಡುತ್ತಿದ್ದಾರೆ. ಇದುವರೆಗೆ 1,92,000 ಫಲಾನುಭವಿಗಳ ಪೈಕಿಯಲ್ಲಿ 2800 ರೈತರು ಅನರ್ಹರು ಎಂದು ಹೇಳ್ತಾ ಇದೆ ಗೆಳೆಯರೆ. ಹೌದು, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಬ್ಯಾಡಗಿ ಜಿಲ್ಲೆಯಲ್ಲಿ 17,000 ರೈತರಿದ್ದರೆ ಅದರಲ್ಲಿ 282 ತೆರಿಗೆ ಕಟ್ಟುವವರು. ಹಾನಗಲ್ದಲ್ಲಿ 37,000 ರೈತರಿದ್ದರೆ 441, ಹಾವೇರಿಯಲ್ಲಿ 29,000ದಲ್ಲಿ 397. ಈ ರೀತಿಯಾಗಿ ಒಟ್ಟು 1,92,000 ರೈತರ ಪೈಕಿಯಲ್ಲಿ 2808 ರೈತರು ಅನರ್ಹರು, ಇವರು ತೆರಿಗೆ ಕಟ್ಟುತ್ತಿದ್ದಾರೆ ಎಂದು ಮಾಹಿತಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ ಮತ್ತು ಶೀಘ್ರವೇ ಇವರಿಗೆ ಮತ್ತೆ ಹಣವನ್ನು ಹಿಂಪಡೆಯಲು ಕೂಡ ಹೇಳಲಿದೆ. ಇದೊಂದು ಮುಖ್ಯವಾದ ಮಾಹಿತಿಯಾಗಿತ್ತು ಕಿಸಾನ್ ಸಮ್ಮಾನ್ ಯೋಜನೆ ಕುರಿತು. ನೀವು ಕೂಡ ಏನಾದರೂ ರೈತರಾಗಿ ಕಿಸಾನ್ ಸಮ್ಮಾನ್ ಯೋಜನೆ ಅರ್ಜಿಯನ್ನು ಸಲ್ಲಿಸಿದರೆ ಕಮೆಂಟ್ನಲ್ಲಿ ಎಸ್ ಅಥವಾ ನೋ ಎಂದು ಹೇಳಬಹುದು. ಇನ್ನು ಮತ್ತೊಂದು ಮುಖ್ಯವಾದ ಮಾಹಿತಿ ಬರ್ತಾ ಇದೆ ರೈತರಿಗೆ. ಕೃಷಿ ಸಚಿವರಾದ BC Patil ಅವರಿಂದ ಭರ್ಜರಿ ಸುದ್ದಿ. ಹೌದು ಗೆಳೆಯರೆ, ಕೃಷಿ ಇಲಾಖೆಯಲ್ಲಿ ಸೇವೆಗಾಗಿ ರಾಜ್ಯದಲ್ಲಿ 3,000 ಕೃಷಿ ಡಿಪ್ಲೊಮಾದಲ್ಲಿ ತೇರ್ಗಡೆಯಾಗಿರುವವರನ್ನು ಹೊರಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡಿಕೊಳ್ಳಲಾಗುವುದೆಂದು ಕೃಷಿ ಸಚಿವರಾದ BC Patil ಅವರು ಬೀದರ್ ಜಿಲ್ಲೆಯಲ್ಲಿ ಮಾತನಾಡಿದ್ದಾರೆ. ಹೌದು ಗೆಳೆಯರೆ, ಕೃಷಿ ಡಿಪ್ಲೊಮಾ ವಿದ್ಯಾರ್ಥಿಗಳು ತಾಂತ್ರಿಕವಾಗಿ ಪರಿಣಿತರಾಗಿರುವ ಹಿನ್ನೆಲೆಯನ್ನು ಅವರ ಒಂದು 3 ತಿಂಗಳು ಬೆಳೆ ಸಮೀಕ್ಷೆಗಾಗಿ ಮತ್ತು ಉಳಿದ 7 ತಿಂಗಳು ಕೃಷಿ ಇಲಾಖೆ ಸೇವೆಗೆ ಬಳಸಿಕೊಳ್ಳಲಾಗುವುದು ಮತ್ತು 55% ಹುದ್ದೆಗಳು ಕೃಷಿ ಇಲಾಖೆಯಲ್ಲಿ ಖಾಲಿ ಇವೆ. ಇದರಿಂದ ಕೆಳ ಹಂತದ ಇಲಾಖೆಯ ಕಾರ್ಯಕ್ರಮಗಳು ಮುಟ್ಟಿಸಲು ಸಾಧ್ಯವಾಗುತ್ತಿಲ್ಲ ಮತ್ತು ಕೋವಿಡ್ನಿಂದಾಗಿ ಎದುರಾಗಿರುವ ಆರ್ಥಿಕ ಸ್ಥಿತಿ ಸುಧಾರಣೆ ಬಳಿಕ ಈ ಒಂದು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಾಗುವುದು ಎಂದು ಹೇಳಿದ್ದಾರೆ ಗೆಳೆಯರೆ. ಇದೊಂದು ಮುಖ್ಯವಾದ ಮಾಹಿತಿಯಾಗಿತ್ತು. ಮತ್ತು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ 2 ಗ್ರಾಮ ಪಂಚಾಯತಿಗೆ ಒಬ್ಬರಂತೆ ನೇಮಕಾತಿ ಮಾಡಿಕೊಂಡು ವರ್ಷದ 10 ತಿಂಗಳು ಇವರಿಗೆ ಸೇವೆಯಲ್ಲಿ ಬಳಸಿಕೊಳ್ಳಲಾಗುವುದು ಎಂದು ಹೇಳಿದ್ದಾರೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಮುಂದಿನ ಬರುವ ವಿಡಿಯೋದಲ್ಲಿ ಹೇಳುತ್ತೇನೆ. ಯಾವ ರೀತಿ ನೀವು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಹಾಕಬೇಕು ಮತ್ತು ಯಾರು ಈ ಒಂದು ಹುದ್ದೆಗೆ ಅರ್ಹರು ಎಂಬ ಒಂದು ಮಾಹಿತಿಯನ್ನು ಕೂಡ ನೀಡುತ್ತೇವೆ ಗೆಳೆಯರೆ. ಇವತ್ತಿಗೆ ಎಷ್ಟೇ ಆಯಿತು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೆ ಶೇರ್ ಮಾಡಿ, ವಿಡಿಯೋ ಹೇಗೆ ಅನಿಸ್ತು ಎಂಬುದನ್ನು ಕಮೆಂಟ್ ಮಾಡಿದರೆ ಇದರಿಂದ ನಮಗೆ ಒಂದು ಉತ್ತಮ ಫೀಡ್ಬ್ಯಾಕ್ ಸಿಗುತ್ತದೆ. ಮತ್ತು ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ಕೂಡ ಹೋಗಿ ನೋಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.